ವಚನಗಳನ್ನು ರಚನೆ ಮಾಡಿಕೊಟ್ಟು ಹೋಗಿದ್ದಾರೆ. ವಚನಗಳನ್ನು ರಚನೆ ಮಾಡಿದವರು ಪಂಡಿತರಲ್ಲ, ರಾಜರನ್ನು ಹೊಗಳಿದವರಲ್ಲ. ಈ ಸಮಾಜದೊಳಗಡೆ ಡೋಹಾರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ತುರುಗಾಯಿ ರಾಮಣ್ಣ, ಕುರುಬ ಗೊಲ್ಲಾಳೇಶ್ವರ, ಸೂಳೆ ಸಂಕವ್ವ, ಒಕ್ಕಲಿಗ ಮುದ್ದಣ್ಣ, ಪ್ರಭುದೇವ, ಸಿದ್ದರಾಮ, ಅಕ್ಕನಾಗಮ್ಮ, ಅಕ್ಕಮ, ಹಾಗೆ ಮಹಾದೇವಿ ಅನ್ನತಕ್ಕಂಥವರು ಎಲ್ಲರೂ ಸಹ ಈ ಸಂದರ್ಭದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ವಚನ ಸಾಹಿತ್ಯವನ್ನು ಕೊಟ್ಟಿದ್ದಾರೆ. ಒಂದು ತಿಳಿದುಕೊಳ್ಬೇಕು, ಬಹಳ ಮುಖ್ಯವಾಗಿ ನಾನು ಆ ಸರ್ಕಾರ ಈ ಸರ್ಕಾರ ಅನ್ನೋದಿಲ್ಲ, ವಚನ ಸಾಹಿತ್ಯವನ್ನು ಪ್ರಕಟಣೆಗೊಳಿಸಿದ್ದು ಸಹ ಕಾಂಗ್ರೆಸ್ ಸರ್ಕಾರದವರೇ ಹದಿನೈದು ಸಂಪುಟಗಳನ್ನು ತಂದರು ಅನ್ನತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಲ್ಲಿ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಹೇಳಿರ್ತಕ್ಕಂಥದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಿಜಾಪುರದ ಅಕ್ಕ ಮಹಾದೇವಿ ಯೂನಿವರ್ಸಿಟಿಗೆ ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯ ಇಟ್ಟಿರ್ತಕ್ಕಂಥದ್ದು ಇದೇ ಸರ್ಕಾರ. ಇದರ ಜೊತೆಗೆ ಬಸವಣ್ಣನವರನ್ನ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿದ್ದು ಇದೇ ಸರ್ಕಾರ. ಅದರ ಜೊತೆಗೆ ಬಸವಾದಿ ಪ್ರಮಥರ ಭಾವಚಿತ್ರಗಳನ್ನ ಕೇವಲ ಗರ್ಭಗುಡಿ ಸಂಸ್ಕೃತಿಯಲ್ಲಿ ಇದ್ದಂಥ ಭಾವಚಿತ್ರಗಳನ್ನ ಇಡೀ ಸಮಾಜದವರಗಡೆ ತರಲಿಕ್ಕೆ ಎಲ್ಲ ಕಚೇರಿಗಳಿಗೆ, ಎಲ್ಲ ಶಾಲಾ ಕಾಲೇಜುಗಳಿಗೆ ತಂದಿರತಕ್ಕಂಥ ಶ್ರೇಯಸ್ಸು ಇದೇ ಸರ್ಕಾರಕ್ಕೆ ದೊರೆಯುತ್ತದೆ ಅನ್ನತಕ್ಕಂಥದ್ದನ್ನು ನಾವು ಕಾಣಬೇಕಾಗಿರ್ತಕ್ಕಂಥದ್ದು. ಈ ದಿಶೆಯ ಒಳಗಡೆ ಈ ಸರ್ಕಾರಕ್ಕೆ ಬಹಳ ಚಿರಋಣಿಯಾಗಿರಬೇಕು ನಾವೆಲ್ಲರೂ. ಯಾಕೆಂತ ಹೇಳಿದ್ರೆ ಬಸವಣ್ಣನವರ ದೀರ್ಘವಾದ ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು, ಬಸವಣ್ಣನವರನ್ನ ಬಹಳ ಅತಿ ಅಮೂಲ್ಯವಾಗಿ ಉಳಿಸಿಕೊಂಡು ಬಂದಿರತಕ್ಕಂಥ ಸರ್ಕಾರ ಇದು. ಇಲ್ಲ ಅಂತ ಹೇಳಿದ್ರೆ ಸಂಪ್ರದಾಯವಾದಿಗಳ ಕೈಯಲ್ಲಿ ಬಸವಣ್ಣ ಸಿಲುಕಿ ದೇವಮಾನವನಾಗುವಂಥ ದಿನಮಾನ ಕಾಲದಲ್ಲಿ ದೇವಮಾನವನಾಗುವುದಕ್ಕಿಂತ ಮನುಷ್ಯ ಸಮಾಜದ ಸಮಸಮಾಜಕ್ಕೆ ತಂದು ಬಸವಣ್ಣ ನಿಮ್ಮವನಂತ ಒಪ್ಪಿಸುವಂಥ ಕಾರ್ಯವನ್ನ ಈ ಸರ್ಕಾರ ಮಾಡ್ತಾ ಇದೆಯಲ್ಲ, ಜೋರಾಗಿ ಚಪ್ಪಾಳೆಯನ್ನು ತಟ್ಟುವುದರೊಂದಿಗೆ ಸರ್ಕಾರವನ್ನು ನಾವು ಅಭಿನಂದಿಸಬೇಕಾಗ್ತದೆ ಅನ್ನತಕ್ಕಂಥದ್ದು. ಈ ದಿಶೆಯಲ್ಲಿ ಈ ವರ್ಷದ ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಕಾರಣ ನಮ್ಮ ಬಸವರ ನಮ್ಮ ಕಲ್ಯಾಣ ನಮ್ಮ ಕನ್ನಡ ಮತ್ತು ಸಂಸ್ಕೃತಿಯ ಸಚಿವರಾಗಿರ್ತಕ್ಕಂಥ ತಂಗಡಗಿಯವರು ನಿನ್ನೆ ಮಾತನಾಡುವಾಗ ಅವರೊಂದು ಮಾತನ್ನು ಹೇಳಿದ್ರು. ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕೊಟ್ಟಾಗ ಬೇಸರ ಇತ್ತು, ನನಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರನ್ನ ಯಾಕೆ ಮಾಡಿದ್ರು ಮುಖ್ಯಮಂತ್ರಿಯವರು, ಬೇರೆ ಕೊಡಬೇಕಾಗಿತ್ತು ಅನ್ನತಕ್ಕಂಥ ಮಾತನ್ನು ಹೇಳೋದ್ರ ಜೊತೆಗೆ ಅದನ್ನು ನಾನು ಬೇರೆ ಬಯಸಿದ್ರೆ ಈ ಸಾಂಸ್ಕೃತಿಕ ನಾಯಕನ ಜಯಂತಿಯನ್ನು ಮಾಡುವ ಅವಕಾಶ ತಪ್ಪಿಸ್ಕೊಳ್ತಾ ಇದ್ನಲ್ಲ, ಇದರ ಪುಣ್ಯವನ್ನು ಕಲ್ಪಿಸಿಕೊಟ್ಟಂಥ ಸಿದ್ದರಾಮಯ್ಯನವರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ ಅನ್ನತಕ್ಕಂಥ ಮಾತನ್ನು ನಿನ್ನೆ ಹೇಳಿದ್ರು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಕಾರ್ಯಕ್ರಮ. ನಾವು ಒಂದು ತಿಳಿದುಕೊಳ್ಳಬೇಕು, ಈ ದೇಶದಲ್ಲಿ ಹಿಂದೂ, ಮುಸ್ಲಿಮ, ಕ್ರೈಸ್ತ, ಸಿಖ್, ಇಸಾಯಿ, ಲಿಂಗಾಯತ, ಶೈವರು ಎಲ್ಲರೂ ಕೂಡಿ ಬದುಕಬೇಕಾಗಿದೆ. ಇದು ಬಹುತ್ವದ ದೇಶ. ಇದು ಏಕಮೇವ ಅದ್ವಿತೀಯವಾಗಿರ್ತಕ್ಕಂತಹ ಏಕ ಸಂಸ್ಕೃತಿಯ ಒಂದು ಪರಾಕಷ್ಠೆಯಲ್ಲಿ ದೇಶವನ್ನು ಕಟ್ಟಲಿಕ್ಕೆ ಹೋದರೆ ದೇಶ ನಾಶವಾಗ್ತದೆ. ಈ ದೇಶ ಜಗತ್ತಿಗೆ ಬಹುಸಂಸ್ಕೃತಿಯ ದೇಶವಾಗಿರುವುದರಿಂದ ಇಡೀ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೆ ಯಾರ್ಯಾರಿದ್ದಾರೆ ಎಲ್ಲ ಸಂಸ್ಕೃತಿಯನ್ನ ಉಳಿಸಿಕೊಂಡು ಬದುಕ್ತಕ್ಕಂಥ, ಉಳಿಸಿ ಬೆಳೆಸುವಂಥ ಸರ್ಕಾರಗಳು ಈ ದೇಶಕ್ಕೆ ಬಂದಾಗ ಮಾತ್ರ ಬಹು ಸಂಸ್ಕೃತಿಯ ದೇಶವಾಗಿ ಉಳಿತದೆ. ಇಲ್ಲದೆ ಹೋದರೆ ಈ ದೇಶವನ್ನು ಮತೀಯವಾದಿಗಳ ಕೈಯಲ್ಲಿ ಕೊಟ್ಟರೆ ಅಥವಾ ಜಾತಿವಾದಿಗಳ ಕೈಯಲ್ಲಿ ಕೊಟ್ಟರೆ, ಪತ್ರಬದ್ಧ ಹಿತಾಸಕ್ತಿಗಳ ಕೈಯಲ್ಲಿ ಏನಾದರೂ ನಾವು ಕೊಟ್ಟಿದೆ ಆದರೆ ನಾವು ಇಂಥವರ ಮಹಾತ್ಮರೆಲ್ಲರನ್ನ ಕಳೆದುಕೊಳ್ಳುವಂಥ ದಿನಮಾನ ಕಾಲಗಳು ದೂರ ಇಲ್ಲ. ಅದಕ್ಕಾಗಿ ಬುದ್ಧ ತನುವಾಗಬೇಕು, ಬಸವಣ್ಣ ನಮಗೆ ಪ್ರಾಣವಾಗಬೇಕು, ನಮಗೆಲ್ಲರಿಗೂ ಬಸವಣ್ಣ ಪ್ರಾಣವಾಗಬೇಕು, ಅಂಬೇಡ್ಕರ್ ಅವರು ನಮ್ಮ ಜೀವನಕ್ಕೆ ಭಾವವಾಗಬೇಕನ್ನತಕ್ಕಂಥದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ಬುದ್ಧ, ಬಸವ, ಅಂಬೇಡ್ಕರ್ ಅವರ ಒಂದು ಅತಿ ಅದ್ಭುತವಾದಂಥ ಕಲ್ಪನೆಯನ್ನು ಇಟ್ಟುಕೊಂಡು ತಂಗಡಗಿಯವರು ಒಂದು ಹದಿನೈದು ಒಂದು ತಿಂಗಳಿಂದ ಈ ಕಾರ್ಯಕ್ರಮನ ಅಚ್ಚುಕಟ್ಟಾಗಿ ನಡೆಸಿಕೊಂಡು ಬಂದಿದ್ದಾರೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಟ್ಯಾಬ್ಲೆಗಳನ್ನು ಸಂಚಾರ ಮಾಡಿದ್ದಾರೆ. ಬೆಳಗ್ಗೆ ಬಹಳ ಅತಿ ಅದ್ಭುತವಾದಂತಹ ಕಲಾಮೇಳದೊಂದಿಗೆ ಮೆರವಣಿಗೆಯನ್ನು ಮಾಡಿಸಿದ್ದಾರೆ. ಸುಮಾರು ಮೂವತ್ತು ಸಾವಿರ ಜನರುಗಳಿಗೆ ಪ್ರಸಾದದ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಬಂದಂಥ ಸ್ವಾಮಿಗಳನ್ನು ಗೌರವಿಸಿದ್ದಾರೆ, ಅತಿಥಿಗಳನ್ನು ಗೌರವಿಸಿದ್ದಾರೆ. ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ನಮ್ಮ ವಿಜಯಾನಂದ ಕಾಶಪ್ಪನವರು ಕಣ್ಣಿನ ಮೇಲೆ ರೆಪ್ಪೆ.